ವರ್ಕ್ ಬ್ಲೌಸ್ ಮಾರ್ಕ್ ಮಾಡೋಣ. ನೋಡಿ, ಫಸ್ಟಿಗೆ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಕೆಳಗಡೆ ಎಲ್ಲ ಕರೆಕ್ಟ್ ಇದೆಯಲ್ಲ ಚೆಕ್ ಮಾಡಿಕೊಂಡು, ಈ ಮೆಜರ್ ಅಂದರೆ ಚೆಸ್ಟ್ ಬಂದು 17 ಇದೆ, ಮತ್ತು ಸೊಂಟ ಸುತ್ತಳತೆ ಬಂದು 27 ಇದೆ. ಈ ಮೆಜರ್ಗೆ ನಾವು ಮಾರ್ಕ್ ಮಾಡೋಣ ಬನ್ನಿ, ತೋರಿಸ್ತೀನಿ ಮಾರ್ಕಿಂಗು. ಬ್ಲೌಸ್ ಉದ್ದ ಬಂದು 13 ರೆಡಿ ಇದೆ, 1 ಇಂಚ್ ಎಕ್ಸ್ಟ್ರಾ ಮಾಡೋಣ. ಹೀಗೆ ಬ್ಲೌಸ್ ಉದ್ದ ಬಂದು 14 ತೊಗೋಬೇಕಾಗುತ್ತೆ. ಬ್ಲೌಸ್ ಉದ್ದ ಬಂದು 14 ತೊಗೊಳ್ಳೋಣ. ನೋಡಿ, ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ ಅಲ್ಲಲ್ಲಿ. ಆರ್ಮೋಲ್ ಡೌನ್ ಕೂಡ ಹಾಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. 5 ಇಂಚ್ ಮಾಡ್ತಾಯಿದ್ದೀನಿ ನಾನು. ಇವಾಗ ನೆಕ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನೆಕ್ ಬಂದು 2.5 ಇಟ್ಟಿದ್ದೀವಿ. ಶೋಲ್ಡರ್ ಬಂದು 2.5 ಬರುತ್ತೆ. ಇಲ್ಲಿ 5 ಇಂಚಿಗೆ ಮಾರ್ಕ್ ಮಾಡೋಣ. ನೋಡಿ, 2.5 ಸಿಗುತ್ತೆ. 5 ಇಂಚ್. ನೋಡಿ, ಶೋಲ್ಡರ್ ಡೌನ್ಗೆ ಮಾರ್ಕ್ ಮಾಡೋಣ, 5 ಇಂಚ್ ಬರುತ್ತೆ. ಆರ್ಮೋಲ್ ಶೇಪ್ ಮಾಡೋಣ, ಆರ್ಮೋಲ್ ಡೌನ್ ಶೇಪ್ ಮಾಡೋಣ. ನೋಡಿ, ಚೆಸ್ಟ್ ಬಂದು 10.5 ತೊಗೊತಾ ಇದ್ದೀನಿ. ನೋಡಿ, ಈ ಥರ 10.5 ತೊಗೊತಾ ಇದ್ದೀನಿ. ಮಾರ್ಕಿಂಗ್ ಎಲ್ಲ ಆಯ್ತಲ್ವಾ, ಇನ್ನು ಕಟ್ ಮಾಡೋಣ. ನೋಡಿ, ಏನಾದರೂ ಡೌಟ್ ಇದ್ದರೆ ತಿಳಿಸಿ. ಮಾರ್ಕಿಂಗ್ ನೋಡಿ,
ಏನಿಲ್ಲ ಬಿಡಿ, ಹೇಳ್ತೀನಿ ಬೆಳಿಗ್ಗೆ ಕೊಡ್ತೀನಿ ಬಿಡು. ಹಾಂ.
ನೋಡಿ, ಈ ಥರ ಶೇಪ್ ಕಟ್ ಮಾಡಬೇಕಾಗುತ್ತೆ. ಇದು ಎಕ್ಸ್ಟ್ರಾ ಎಲ್ಲ ತೆಗೆದ್ಬಿಡೋಣ. ಇದಾಯ್ತಲ್ವ cutting. ಫ್ರಂಟ್ ಪಾರ್ಟ್ ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ ಕಟ್ ಮಾಡೋಣ. ನೋಡಿ, ಇದೇ ಥರ ಫೋಲ್ಡಿಂಗ್ ಮಾಡಿಕೊಂಡ್ರು ಬೇಗ ಬೇಗ ಕಟ್ಟಿಂಗ್ ಆಗೋಗುತ್ತೆ. ಫ್ರಂಟು ಸಪ್ರೇಟು ಬ್ಯಾಕು ಸಪ್ರೇಟು ಮಾಡೋಷ್ಟಿರಲ್ಲ.
ಈ ಬ್ಯಾಕ್ ಪಾರ್ಟ್ಗಿನ್ನ ಫ್ರಂಟ್ ಪಾರ್ಟು 1 ಇಂಚ್ ಎಕ್ಸ್ಟ್ರಾ ಇರಬೇಕು. ಬೇಗನೆ ಕಟ್ಟಿಂಗ್ ಆಗೋಗುತ್ತೆ. ಬ್ಯಾಕ್ ಪಾರ್ಟ್ ಮಾತ್ರ ಮೆಜರ್ ಮಾಡಿಕೊಂಡ್ರೂ ಸಾಕು. ನಮ್ಮ ಟೈಲರ್ಸ್ಗೆ ಎಷ್ಟು ಟೈಮ್ ಇದ್ರೂ ಸಾಕಾಗೋದೇ ಇಲ್ಲ, ಬಟ್ಟೆ ಎಲ್ಲ ಜಾಸ್ತಿ ಇರುತ್ತಲ್ವ, ಈ ಥರ ಆಗುತ್ತೆ. ಇವಾಗ ಬ್ಯಾಕ್ ಪಾರ್ಟ್ ತೆಗೆದುಬಿಟ್ಟು ಫ್ರಂಟ್ ಪಾರ್ಟ್ ಮೇಲೆ ಮಾರ್ಕ್ ಮಾಡೋಣ. 3.5 ಮಾರ್ಕ್ ಮಾಡೋಣ ಕ್ರಾಸ್ ಬೆಲ್ಟಿಗೆ. ಇಲ್ಲಿ ಬಂದು 2.5 ತೊಗೊತೀನಿ, 1 ಇಂಚು ಕಮ್ಮಿ ಇರಬೇಕು ಸೈಡ್ಸು. ಇಲ್ಲಿ ಬಂದು 3, 3.5 ಡಾಟ್ಸ್ ಹಾಕ್ಕೊತೀನಿ. ನೋಡಿದ್ರಾ, ಬಂತು. ಹಾರ್ಮೋಲ್ ಡೌನ್ ಶೇಪ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಇಲ್ಲೊಂದು ಮಾರ್ಕಿಂಗು, ಇಲ್ಲೊಂದು ಮಾರ್ಕಿಂಗು. ಫ್ರಂಟ್ ಡೀಪು ಎಷ್ಟಿದೆ ಚೆಕ್ ಮಾಡ್ಕೊಂಬಿಡೋಣ ಒಂದ್ಸಲ. ಕರೆಕ್ಟಾಗಿದೆ. ರೆಡಿ ಹೇಳಿದೆ. ಸ್ಟಿಚಿಂಗ್ ಒಂದು ಅರ್ಧ ಇಂಚು ಹೋಗುತ್ತೆ. ಮಾರ್ಕಿಂಗ್ ಆಯ್ತಲ್ವಾ, ಕಟ್ ಮಾಡೋಣ. 3.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶೇಪ್ ತೆಗಿಬೇಕು, ಒಂದು ಅರ್ಧ ಇಂಚಷ್ಟು ಶೇಪ್ ಬರಬೇಕಷ್ಟೇ. ನೋಡಿ, ಇಲ್ಲಿ ಆರ್ಮೋಲ್ ಹತ್ರ ಈ ಟರ್ನಿಂಗಲ್ಲಿ ಮಾತ್ರನೇ ತೆಗಿಬೇಕು ಶೇಪು. ನೋಡಿ, ನೆಕ್ ಪಾರ್ಟು ಕಟ್ ಮಾಡೋಣ. ಆಯಿತಾ, ಇದಾಯಿತು. Front part back part ready ಆಯಿತು ನೋಡಿ.